ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಸ್ಪೆಷಲ್ಲಾಗಿ ನೋಡ್ರಿ ಸಣ್ಣ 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 ಈರುಳ್ಳಿ ತಗೊಂಡು ಆ ಈರುಳ್ಳಿ sambar ಮಾಡಾತೀನಿ. ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಲಾಸ್ಟ್ ಟೈಮ್ ಒಮ್ಮೆ ಯಾವಾಗ ಸ್ವಲ್ಪ ಟೈಮ್ ಮಾಡಿದಾಗೆ ಚೆನ್ನಾಗಾಗಿತ್ತು, ಅದನ್ನೇ ಇವತ್ತು ಮಾಡ್ತಾಯಿದ್ದೀವಿ ಜಾಸ್ತಿಯಲ್ಲಿ. ನೋಡಿರಿ, ಈರುಳ್ಳಿಯನ್ನು ಸಣ್ಣ ಸಣ್ಣದ ಈರುಳ್ಳಿ ಅಂದರೆ ಇದು ಬೆಳ್ಳುಳ್ಳಿ ಆಕಾರದ ಸಣ್ಣ ಸಣ್ಣ ಈರುಳ್ಳಿ ಇರುತ್ತಲ್ಲ, ಅದನ್ನು ಕ್ಲೀನಾಗಿ ನಾವು ಎಲ್ಲ ಸಿಪ್ಪೆ ಸುಲ್ಕೊಂಡ್ಬಿಟ್ಟು ತೊಳ್ಕೊಂಬಿಟ್ಟು, ತೊಳೆದಾದ್ಮೇಲೆ ಈ ಥರನಾಗೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಲರ್ ಚೇಂಜ್ ಆಗಿದೆ, ಇನ್ನೊಂದು ಸ್ವಲ್ಪ ಚೇಂಜ್ ಆಗತನ ಹುರ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಸಪ್ರೇಟಾಗಿ ಸ್ವಲ್ಪ ಈರುಳ್ಳಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಿಂದ ಈರುಳ್ಳಿ ಹಿಂಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕರಿಬೇವು, ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ, ಒಂದು ಬಟ್ಲು ಶೇಂಗಾ, ಒಂದು ಸ್ವಲ್ಪ ಎಳ್ಳು, ಆಮೇಲೆ ಮಸಾಲೆ ಲವಂಗ, ಒಂದೆರಡು ಏಲಕ್ಕಿ, ಇದು ಸ್ಟಾರ್ ಅಂತೀವಲ್ಲ ಯಾವುದೋ ಮರಾಠ ಮೊಗ್ಗು ಅಂತಾರದು, ಆಮೇಲೆ ಸ್ವಲ್ಪ ಇಂಗು, ಕಾಳು ಮೆಣಸು ಮತ್ತು ಚಕ್ಕೆ. ಆಮೇಲೆ ಇನ್ನು ಮಾಮೂಲಿ ನಮಗೆ ಒಗ್ಗರಣೆಗೆ ಬೇಕಾದಂತಹ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಎಲ್ಲನೂ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಈ ಕಡೆ ಅದನ್ನೆಲ್ಲ ಹುರಿದು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅಂತೇಳಿ ನಾನಿಲ್ಲಿ ಸ್ವಲ್ಪ ತೊಗರಿಬೇಳೆ ಮತ್ತು ಕೇಸರಿ ಬೇಳೆ, ಚೆನ್ನಾಗಿ ಬೇಳೆ ಅಂತೀವಲ್ಲ ಆ ಬೇಳೆಯನ್ನು ಹಾಕಿ, ಒಂದು ಆಲೂಗಡ್ಡೆ ಹಾಕಿ, ಅದರಲ್ಲೇ ಟೊಮೆಟೊ ಮತ್ತೊಂದು ಸ್ವಲ್ಪ ಇದು ಬೆಳ್ಳುಳ್ಳಿ ಒಂದು ಗಡ್ಡೆಯನ್ನು ಸುಲಿದ್ಬಿಟ್ಟು ಹಾಕಿ, ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಎರಡು ಮೂರು ವಿಷಲ್ ಕುಗಿಸ್ಕೊಂಡಿದ್ದೀನಿ. ನೋಡ್ರಿ, ಬೇಳೆ ಎಲ್ಲ ನುಣ್ಣಗೆ ಬೆಂದಿದೆ. ಇದನ್ನು ಆಲ್ರೆಡಿ ನಾನು ವಿಷಲ್ ಮಾಡಿಸಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಈರುಳ್ಳಿಯನ್ನು ಹುರ್ಕೊಂಡು ಇದಾದಮೇಲೆ ಇವಾಗ ಅದನ್ನು ತೆಗೆದ್ಬಿಟ್ಟು ಈ ಮಸಾಲೆ ಐಟಮ್ ಎಲ್ಲ ಹುರ್ಕೊಳ್ಳೋಣ. ನೋಡ್ರಿ, ಎಣ್ಣೆ ಅದ್ರಾಗ ಉಳ್ದೈತಿ. ಇದು ಈರುಳ್ಳಿ ಸ್ವಲ್ಪ ಕಲರ್ ಹಿಂಗೆ ಚೇಂಜ್ ಆಗಿದೆ, ಹೊಂಬಣ್ಣ ಬರೋದಂತೀವಲ್ಲ ಹಾಗೆ ಕಲರ್ ಚೇಂಜ್ ಆಗತ್ತನ ಹುರ್ಕೊಂಡ್ಬಿಟ್ಟು ಅವ್ನು ತಕ್ಕೊಂಡಿದ್ದೀನಿ. ಈಗ ಇದೇ ಬಾಳ್ಗಿಗೆ ನಾನಿಲ್ಲಿ ತೊಗೊಂಡಿದ್ನಲ್ಲ ಒಂದು ಬಟ್ಲು ಶೇಂಗಾ, ಅವನು ಹುರ್ಕೊಳತ್ತೀನಿ. ಇವು ಶೇಂಗಾ ಸ್ವಲ್ಪ ಚಟಪಟ ಅಂತ ಹುರಿಬೇಕು ಇದೇ ಎಣ್ಣೆ ಒಳಗೆ. ಇವು ಚಟಪಟ ಅಂತ ಹುರಿದಾದ್ಮೇಲೆ ಇಲ್ಲಿ ತಗೊಂಡಿರೋ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕರಿಬೇವು, ಈ ಎಳ್ಳು, ಈ ಐಟಮ್ ಎಲ್ಲವನ್ನು ಹಾಕಿ ಹುರ್ಕೋಬೇಕು. ನೋಡ್ರಿ, ಚಟಪಟ ಚಟಪಟ ಅಂತ ಸೌಂಡ್ ಬರತೈತಿ, ಗೊತ್ತಾಗ್ತಿರ್ಬೋದು ನಿಮ್ಗೆ. ಈ ರೀತಿ ಶೇಂಗಾ ಹುರಿದಾದ್ಮೇಲೆ ಇವನಿಗೆ ತಕ್ಕೊತೀನಿ. ಶೇಂಗಾ ಹುರಿದಾಗ ನಾವು ಒಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಈಗ ಅದೇ ಬಾಳಿಗೆಲ್ಲೇನೆ ಮತ್ತೆ ತಗೊಂಡಿರುವಂಥ ಹಸಿರುಗಾಯಿನ ಹುರ್ಕೊಳತ್ತೀನಿ. ಹಸಿರುಗಾಯಿ ಅಂತೀರಿ, ಕೆಲವ್ರು ಹಸಿಮೆಣ್ಸಿಕಾಯಿ ಅಂತೀರಿ. ನಾವಂತೂ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದಕ್ಕೆ ಹಸಿಮೆಣ್ಸಿಕಾಯಿ ಅಂತೀವಿ. ಬಾಣಲಿ ನೋಡ್ರಿ, ಈರುಳ್ಳಿ ಹುರಿದಿವಲ್ಲ, ಈರುಳ್ಳಿಗೆ ಕಪ್ಪಾಗ್ತಾ ಐತದು. ನಂತರ ಈಗ ಮತ್ತೆ ಈರುಳ್ಳಿ ಹುರಿಯೋದೈತಲ್ಲ, ಹಾಗಾಗಿ ಅದೇ ಬಾಳಿಗೆಯಲ್ಲಿನ ಬಳಸ್ತಾ ಇದ್ದೀನಿ ನಾನು. ಹಾಗಾಗಿ ನಿಮಗೆ ಕಪ್ಪು ಕಾಣಿಸ್ಬೋದು ಸ್ವಲ್ಪ. ಇದೆಲ್ಲ ಈರುಳ್ಳಿ ಹುರಿ ಹುರಿದಿರೋದ್ರಿಂದ ಆಗ್ತಿರೋದು.
ಇವಾಗ ಹಸಿಮೆಣ್ಸಿಕಾಯಿ ಹುರ್ಕೊಳ್ಳೋಣ ಚಲೋ ತಂಗಿ. ನೋಡ್ರಿ, ನಮ್ಮ ಹಸಿಮೆಣ್ಸಿಕಾಯಿನೂ ಹುರಿದೆವು. ಹಿಂಗೆ ಹಸಿಮೆಣ್ಸಿಕಾಯಿ ಹುರ್ಕೋಬೇಕಿದ್ರೆ ಹುಷಾರು, ಚಟ್ ಪಟ್ ಅಂತೇಳಿ ಒಮ್ಮೆ ಪಟಾಕಿ ಸಿಡ್ದಂಗೆ ಸಿಡಿಯೋ ಸಾಧ್ಯತೆನೇ ಇರುತ್ತೆ, ಸಿಡಿತವೆ. ಅದಕ್ಕೆ ಅದ್ರ ಸಿಡಿಬಾರ್ದು ಅಂದರೆ ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಅಲ್ಲಾಡಿಸಿ ಮತ್ತೆ ಮುಚ್ಚಳ ಮುಚ್ಚಿ ಹಂಗೆ ಮಾಡಿದರೆ ಚೆನ್ನಾಗಿ ಆಗ್ತವೆ ನೋಡ್ರಿ. ಕುತ್ಕೊಂಡಿದ್ದಾವೆ. ಈಗ ನೋಡಿ, ಶೇಂಗಾ ತೆಗ್ದಿದ್ನಲ್ಲ ಅದರ ಮೇಲೇ ಹಸಿಮೆಣ್ಸಿಕಾಯಿ ತಗೊಂಡಿದ್ದೀನಿ. ನಂತರ ಅದೇ ಬಾಳ್ಗೆಗೆ ಮತ್ತೆ ಒಂಚೂರು ಎಣ್ಣೆ ಹಾಕೊಂಡ್ಬಿಟ್ಟು ಕರಿಬೇವು ಮತ್ತು ಕರಿಬೇವು ಚಟ್ಪಟ್ ಅಂದಮೇಲೆ ಅದು ಈ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನೂ ಹಾಕ್ಕೊಂಡು ಹುರ್ಕೊಳತ್ತೀನಿ. ಈಗ ಇವನು ಕೂಡ ನಾವು ಹುರ್ಕೊಳ್ಬೇಕು. ಇದು ಮಾತ್ರ ಇದಕ್ಕಿಂತಲೂ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾನೆ ಹುರಿಯೋಣ ನೋಡಿ. ಇದನ್ನ ಬೇಗ ನಿಮ್ಗೆ ಈರುಳ್ಳಿ ಹುರಿತಿಲ್ಲ ಅನಿಸಿದರೆ ಈ ಟೈಮಲ್ಲಿ ನೀವು ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಕೊಂಡ್ರೆ ಬೇಗನೆ ಮೆತ್ತಗೆ ಆಗ್ಬಿಡುತ್ತೆ ಈರುಳ್ಳಿ. ಉಪ್ಪು ಇಲ್ಲ ಅರಿಶಿನ ಪುಡಿ ಹಾಕೋಬೋದು. ಈ ಈರುಳ್ಳಿ ಇವಾಗ ನೋಡಿ ಒಂದು ಅರ್ಧ ಮೆತ್ತಗೆ ಆಗ್ತೈತೆ. ಈ ಟೈಮಲ್ಲೇ ನಾನು ಇದಕ್ಕೆ ಮೊದಲೇ ತೊಗೊಂಡಿಟ್ಟಿರಿಂದ ಒಂದು ಎರಡು ಸ್ಪೂನ್ ಅಷ್ಟು ಎಳ್ಳು, ಆ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ಮಸಾಲೆ ಐಟಮ್ ತೋರಿಸಿನಲ್ಲ ಸ್ವಲ್ಪ ಅವನು ಹಾಕ್ಕೊಂಡು ಇವ್ರ ಜೊತೆನೇ ಫ್ರೈ ಮಾಡ್ಕೊಳತ್ತೀನಿ. ಯಾಕಂದ್ರೆ ಅವ್ನು ಸಪ್ರೇಟ್ ಹಾಕಿದರೆ ಇವಾಗ ಬೇಗ ಸೀದ ಸೀದೋದಂಗೆ ಆಗಿಬಿಡ್ತಾವೆ, ಹೊತ್ತಿದಂಗೆ ಆಗಿಬಿಡ್ತಾವೆ. ಅದಕ್ಕೆ ಎಲ್ಲನೂ ಸೇರಿನೇ ಹುರ್ಕೊಳತ್ತೀನಿ ನಾನು. ಫಸ್ಟೇ ಹಾಕ್ಬೋದಿತ್ತು, ಫಸ್ಟ್ ಹಾಕಿದ್ರೆ ಎಳ್ಳೆಲ್ಲ ಏನಾಗ್ತವೆ, ಕರ್ರಗಾಗಿಬಿಡ್ತವೆ, ಆಗಲೇ ಅವು ಹೊತ್ತು ಬಿಡ್ತವೆ ಎಳ್ಳು ಸಣ್ಣ ಐಟಮ್ ಅಲ್ಲ. ಹಾಗಾಗಿ ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ಹಾಕೋದ್ರಿಂದ ಅವು ಹೊತ್ತೋದಿಲ್ಲ. ಅದ್ರ ಜೊತೆ ನೋಡಿ ಅಲ್ಲೇ ಒಂಥರ ಚಟ ಚಟ ಅಂತಿರ್ತಾವೆ. ಈ ಎಳ್ಳು ಹುರಿಯೋದಾಗಿರ್ಬೋದು, ಇವೇನ ಕಾಳಿನ ದಿನಸ ಹಿಂಗೆ ಹುರಿತಿರ್ತೀವಲ್ಲ, ಚಟಪಟ ಚಟಪಟ ಅಂತ ಸೌಂಡ್ ಗೊತ್ತಾಗ್ಬಿಡ್ತೈತೆ. ಇವಾಗೆ ನೋಡಿ ಘಮ ಅಂತ ವಾಸನೆ ಬರಕತ್ತು. ಇದು ಇನ್ನೂ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ನೋಡ್ತಾ ಇದ್ರಲ್ಲ ಈಗ ನೋಡ್ರಿ, ಇಷ್ಟು ಮೆತ್ತಗಾದ್ರೆ ಸಾಕು. ಹುರಿದು ಹುರಿದು ನೀವು ನೋಡ್ತಿರ್ಬೋದು ನನ್ನ ಬಾಳ್ಗೆ ಹೆಂಗೆ ಆಗಾಕತ್ತು ಕಲರ್ ಅಂತ ಈರುಳ್ಳಿ ಹುರಿಯೋದ್ರಿಂದ. ಇಷ್ಟಾಗೈತಲ್ಲ ಸಾಕು. ಇವಾಗ ನಾನು ಒಲೆ ಆರಿಸಿ ಇದನ್ನೆಲ್ಲವನ್ನು ತಣ್ಣಗೆ ಹಾಕ್ಬಿಟ್ಕೊಂತೀನಿ. ಎಲ್ಲನೂ ಒಂದೇ ಒಂದಕ್ಕೆ ಮಿಕ್ಸ್ ಮಾಡಿ ಇವಾಗ ಇದು ಸ್ವಲ್ಪ ತಣ್ಣಗಾಗಬೇಕು, ಸ್ವಲ್ಪ ಹೊತ್ತು ಬಿಡೋಣ. ಈಗ ಮಿಕ್ಸ್ ಮಾಡಿ ತಣ್ಣಗಾದ್ಮೇಲೆ ಇದನ್ನು ನಾವು ಮಿಕ್ಸಿ ಮಾಡ್ಕೊಂಬರ್ಬೇಕು. ಮಿಕ್ಸಿ ಮಾಡ್ಕೊಂಬಂದು ಒಗ್ಗರಣೆ ಹಾಕೊಂಡ್ವಿ ಅಂದ್ರೆ ನಮ್ಮದು ಈರುಳ್ಳಿ ಸಾಂಬಾರು ರೆಡಿ. ಈಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ ನೋಡಿರಿ. ಅದು ತಣ್ಣಗಾಗೋ ಅಷ್ಟೊತ್ತಿಗೆ ನಾ ಇಲ್ಲೇನು ಹುಣಸೆಹಣ್ಣು ನೆನೆ ಹಾಕಿದ್ದೀವಲ್ಲ, ಹುಣಸೆಹಣ್ಣು ಸ್ವಲ್ಪ ತೊಗೊಂಡಿದ್ದೀನಿ ನಾನು. ಯಾಕಪ್ಪ ಅಂದ್ರೆ ಆಲ್ರೆಡಿ ಬೇಳೆ ಜೊತೆಗೆ ಎರಡು ಟೊಮೆಟೊ ಹಾಕಿ ಬೇಯಿಸ್ಕೊಂಡಿದ್ದೀನಿ, ಹಂಗಾಗಿ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದು ಹೊಸ ಹುಣಸೆಹಣ್ಣು ಗಿಡದಾಗಿಂದ ಹಣ್ಣಾಗಿರೋದು ತಂದಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಅದಕ್ಕೆ ಬೀಜ ಇದಾವೆ ನೋಡಿ. ಇವಾಗ ತಣ್ಣಗಾಗೋ ಅಷ್ಟೊತ್ತಿಗೆ ಈ ಹುಣಸೆಹಣ್ಣನ್ನು ನಾವು ಹಿಂಗೆ ಹಿಂಡ್ಕೊಂಬಿಟ್ಟು ರಸನ ಸೋಸಿಟ್ಕೋತೀನಿ. ಹುಣಸೆಹಣ್ಣಿನ ರಸ ಒಂದು ತಂತಿ ಸಾನ್ಗಿ ಇರುತ್ತಲ್ಲ ಟೀ ಸೋಸೋದು, ಅದರೊಳಗೆ ಹಾಕಿ ಸೋಸ್ಕೊಂಬಿಟ್ರೆ ನಮ್ದು ಹುಣಸೆಹಣ್ಣಿನ ರಸ ರೆಡಿ ಆಯಿತು. ಸಾಕು ಇಲ್ಲ ನೋಡಿರಿ.
ಈ ಥರ ಸಣ್ಣಗೆ ನೋಡಿರಿ. ನಾನಿಲ್ಲಿ ಹುಣಸೆಹಣ್ಣು ಹಿಂಡಿಟ್ಕೊಂಡಿದ್ದೆ, ಅದು ರಸ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಿಂಗೆ ಒಂದು ಸತಿ ಸೋಸ್ಕೊಂಬಿಟ್ರೆ ಅದರದ್ದು ಏನೇ ಇದ್ರೂ ಸಿಪ್ಪೆ ಅದು ಇರುತ್ತಲ್ಲ, ಅದೆಲ್ಲ ಮೇಲೆ ಉಳಿತೈತಿ. ಸ್ಟಾಕ್ ಅದಾಗ ಹಿಂಗೆ ಒಂದು ಬೆರಳಿಂದ ಹಿಂಗಂದ್ರೆ ಸಾಕು, ಎಲ್ಲ ನೀಟಾಗಿ ಇಳಿತೈತೆ ನೋಡಿರಿ. ಇವಾಗ ನಮ್ಮದು ಹುಣಸೆ ರಸನೂ ರೆಡಿ ಆಯಿತು. ಅಷ್ಟೊತ್ತಿಗೆ ಇದನ್ನು ತಣ್ಣಗಾಯ್ತು. ಈಗ ಇದನ್ನು ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿರಿ, ಅರ್ಧ ಗ್ರೈಂಡ್ ಆಗೈತಿ. ಈ ಟೈಮಲ್ಲೇ ನಾನು ಇವಾಗ ಇದಕ್ಕೆ ಹೆಂಗೂ ನೀರು ಹಾಕ್ಬೇಕಲ್ಲ, ಅದ್ರ ಬದಲಿಗೆ ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಹುಣಸೆ ಹಣ್ಣಿನ ರಸನ ಹಾಕಿ ಪೇಸ್ಟ್ ಮಾಡ್ಕೊಳತ್ತೇನೆ. ನೋಡಿರಿ, ಇವಾಗ ನಾವು ತೊಗೊಂಡಿರೋ ಮಸಾಲೆ ಐಟಮು, ಶೇಂಗಾ, ಈರುಳ್ಳಿ ಇದೆಲ್ಲನೂ ಪೇಸ್ಟು ರೆಡಿ ಆಯಿತು. ಇವಾಗ ಇವಾಗ ನೋಡಿರಿ, ನಮ್ಮ ಸಾಂಬಾರಿಗೆ ಬೇಕಾದಂಥ ಎಲ್ಲ ಐಟಮ್ನು ರೆಡಿ ಮಾಡ್ಕೊಂಡಾಯ್ತಲ್ಲ. ಈಗ ಒಗ್ಗರಣೆ ಕೊಟ್ಕೊಳತ್ತೇನೆ. ಇಲ್ಲಿ ನಾನು ಒಂದು ಬಾಳ್ಗೆ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ನೀವು ನೋಡ್ಬೋದು, ಜಸ್ಟ್ ನನಗೆ ಸಾಸಿವೆ ಜೀರಿಗೆ ಚಟ್ಪಟ ಅನ್ನೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ಆಲ್ರೆಡಿ ನಾವು ಈರುಳ್ಳಿ ಹುರಿಬೇಕಿದ್ರೆ ಹಸಿಮೆಣ್ಸಿನ್ಕಾಯಿಗೆಲ್ಲ ಎಣ್ಣೆ ಹಾಕ್ಕೊಂಡಿದ್ವಲ್ಲ, ಹಂಗಾಗಿ ಇವಾಗ ಎಣ್ಣೆ ಸ್ವಲ್ಪನೇ ಒಂದು ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ. ಆ ಎಣ್ಣೆ ಒಳಗೆ ಸಾಸಿವೆ ಕಾಣ್ತಾ ಇದೆಯಲ್ಲ, ಆ ಸಾಸಿವೆ ಹಾಕಿ ಆಮೇಲೆ ಜೀರಿಗೆ ಹಾಕ್ಕೊಳತ್ತೇನೆ. ಈಗ ಸಾಸಿವೆ ಜೀರಿಗೆ ಎರಡು ಚಟ್ಪಟ ಅಂದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದು ಚಟಪಟ ಅಂದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿ ಹಾಕಿಲ್ಲ. ಬೆಳ್ಳುಳ್ಳಿ ಆಲ್ರೆಡಿ ನಾನು ಬೇಳೆ ಒಳಗೆ ಬೇಯಿಸ್ಕೊಂಡಿದ್ದೀನಿ. ಹಾಗಾಗಿ ಈ ಚಟ್ಪಟ ಅಂದಮ್ಯಾಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಆ ಈರುಳ್ಳಿನ ಹಾಕೊಳತ್ತೇನೆ. ಇದನ್ನ ಒಂದ್ಸತಿ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಈಗಿನ ಏನು ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿವಲ್ಲ ಕಡಲೆ ಬೀಜ ಅದು ಹಾಕಿ ಅದನ್ನು ಇದಕ್ಕೆ ಹಾಕ್ಕೊಂಡು ಇವಾಗ ಇದಕ್ಕೆ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು ಅರ್ಶಿನ ಪುಡಿ ಹಾಕಿ ಇವಾಗೆಲ್ಲನೂ ಇದನ್ನು ಮಿಕ್ಸ್ ಮಾಡ್ಕೊಳತ್ತೇನೆ. ಈರುಳ್ಳಿ ಮತ್ತು ಈ ಮಸಾಲೆ ಎಲ್ಲನೂ ಮಿಕ್ಸ್ ಮಾಡ್ಕೊಳತ್ತೇನೆ. ಇವಾಗಲೇ ಇನ್ನೂ ನೀರು ಸೇರಿಸ್ತಾ ಇಲ್ಲ ನಾನು ಇವಾಗ ಇದಕ್ಕೆ. ಇದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಆಗಲಿ ಅಂತೇಳಿ. ಇದೆಲ್ಲ ಮಿಕ್ಸ್ ಆದ್ಮ್ಯಾಗ ಚಲೋತ್ತಾಗಿ ಮಿಕ್ಸ್ ಆದ್ಮ್ಯಾಗ ಬೇಳೆ ಎಲ್ಲ ಹಾಕ್ತೀವಲ್ಲ, ಸಿಡಿತಾ ಇರುತ್ತೆ, ಹುಷಾರು, ಕೈಗೆಲ್ಲ ಸಿಡಿತೈತಿ. ನೋಡ್ರಿ ಹೆಂಗೆ ಸಿಡಿತೈತಿ ಅಂತ. ಹುಷಾರಾಗಿ ಕೈ ಆಡಿಸ್ಬೇಕು.
ಈ ಟೈಮಲ್ಲೇ ನಾನು ಇದಕ್ಕೆ ಆಲ್ರೆಡಿ ಇಲ್ಲೇನು ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಈರುಳ್ಳಿ, ಟೊಮ್ಯಾಟೊ, ಆಲೂಗಡ್ಡೆ, ಬೆಳ್ಳುಳ್ಳಿ ಇದು ಮತ್ತು ಬೇಳೆಗಳನ್ನು ಹಾಕಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಈ ಟೊಮೆಟೊ ಸಪ್ರೇಟಾಗಿ ತಕ್ಕೊತೀನಿ. ಯಾಕಪ್ಪ ಅಂದರೆ ಇದನ್ನು ಹಿಂಗೆ ಹಾಕಿದ್ರೆ ಸಾಂಬಾರ್ನಾಗ ಅದು ಹಂಗೆ ಉಳಿತೈತೆ. ಅದ್ರ ಬದಲು ಅದನ್ನು ಸ್ಮ್ಯಾಶ್ ಮಾಡಿ ಹಾಕೋಣ ಆಮೇಲೆ. ಹ್ಞೂ ಟೊಮೆಟೊ ಎತ್ಕೊಂಡೇನಿ. ಬೇಳೆ, ಆಲೂಗಡ್ಡೆ, ಬೆಳ್ಳುಳ್ಳಿ ಹಾಕಿ ಬೇಯಿಸಿರೋದು. ಸ್ವಲ್ಪ ಉಪ್ಪು, ಅರಿಶಿನ ಪುಡಿನೂ ಹಾಕಿ ಬೇಯಿಸಿದ್ದು. ಅದನ್ನು ಈಗ ಇದಕ್ಕೆ ಹಾಕಿ ಮಿಕ್ಸ್ ಕೊಡಬೇಕು ಚಲೋ ತಂಗಿ. ಇದೆಲ್ಲ ಮಿಕ್ಸ್ ಆದಮೇಲೆ ಇಲ್ಲೇನು ಟೊಮೆಟೊ ಎತ್ಕೊಂಡಿವಲ್ಲ, ಬಿಸಿ ಐತಿ ಇನ್ನೂ ಇದು. ಇದನ್ನು ಈ ಥರನಾಗೆ ಸ್ಪೂನಿಂದ ಆದರೂ ಮಾಡಿರಿ, ಇಲ್ಲ ಅಂದ್ರೆ ಸ್ಮ್ಯಾಶರ್ ಬರ್ತೈತಲ್ಲ, ನಾವು ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ತೀವಿ ನೋಡಿರಿ, ಹಿಂಗೆ ಸ್ಪೂನಿಂದ ಹಿಂದಿನ ಸೈಡ್ ಒತ್ತಿದ್ರೂ ಆಗತ್ತೆ, ಬೆಂದಿರುತ್ತೆ. ಇಲ್ಲಪ್ಪ ನಮ್ಗೆ ಹಂಗಾಗಲ್ಲ ಅಂದ್ರೆ ಇದು ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ತೀವಲ್ಲ, ಇದರ್ಲಿಂದಾದರೂ ಮಾಡಿದ್ರೆ ಎಲ್ಲ ಟೊಮೆಟೊ ನುಣ್ಣಗಾಗ್ಬಿಡ್ತೈತಿ ಎಲ್ಲ ಕಡೆ. ನೋಡಿ, ನಿಮಗೆ ಯಾವ್ದು ಅನುಕೂಲನೋ ಹಂಗೆ ಮಾಡ್ಬೋದು. ಇಲ್ಲ ನಾ ಕೈಲೇನ ಮಾಡ್ತೀನಿ ಅಂದರೂ ಕೈಲೇನೂ ಮಾಡ್ಬೋದು. ಬಟ್ ಇದು ಇನ್ನೂ ಬಿಸಿ ಐತಲ್ಲ, ಹಾಗಾಗಿ ಕೈಲೇ ಮಾಡೋದು ಕಷ್ಟ ಆಗುತ್ತೆ. ಇವಾಗ ಈ ಟೊಮೆಟೊ ರಸನೂ ಇದಕ್ಕೆ ಹಾಕ್ಕೊಂಡು ಈ ಟೈಮಲ್ಲಿ ಏನು ಮಾಡ್ಬೇಕು ಗೊತ್ತಾ, ನಾವು ಉಪ್ಪು ಖಾರ ಮೇನ್ ಅದೇ ಅಲ್ವಾ, ಯಾವುದೇ ಅಡುಗೆ ಮಾಡಿದರೂ ಉಪ್ಪು ಖಾರ ಹುಳಿ ಅದು ಚೆನ್ನಾಗಿತ್ತು ಅಂದ್ರೆ ಅಡುಗೆ ತಾನೇ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಮತ್ತು ನಿಮಗೆ ಯಾವ ಹದದಲ್ಲಿ ಸಾಂಬಾರು ಬೇಕೋ ಅದನ್ನು ನೋಡ್ಕೊಂಡ್ಬಿಟ್ಟು ಆಲ್ರೆಡಿ ನಾವಿಲ್ಲಿ ಜಾರಿಂದ ಏನು ಅದಕ್ಕೆ ಹಾಕ್ಕೊಂಡಿವಲ್ಲ, ಈ ಜಾರಿಗೆ ಜಾರಿಗೆ ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕೋಬೋದು. ನೋಡಿರಿ, ಎಲ್ಲ ಬೇಳೆ ಆಯಿತು, ಎಲ್ಲನೂ ಮಿಕ್ಸಾಗಿ ಕುದೀತೈತಿ. ಇದೇ ಟೈಮಲ್ಲಿ ನಾನು ಇದೇ ಜಾರಿಗೆನ ನೀರು ಹಾಕ್ಕೊಂಬಿಟ್ಟು ಹಾಕ್ಕೊಳತ್ತೀನಿ. ಇವಾಗ ನೀವು ಹೇಳಿನಲ್ಲ, ಸಾರಿನ ಹದ ನೋಡ್ಕೊಂಡ್ಬಿಟ್ಟು ನಿಮಗೆ ಯಾವ ಒಂದು ಇಲ್ಲ ನಮಗಿನ್ನೂ ತಿಳಿಬೇಕಂದಿದ್ರೆ ಇನ್ನೊಂದು ಸ್ವಲ್ಪ ನೀರು, ಇಲ್ಲ ಇಷ್ಟೇ ಸಾಕು ಅನ್ನಂಗಿದ್ರೆ ಇಷ್ಟೇ ಬಿಟ್ಕೊಂಡು ಉಪ್ಪು ಖಾರ ಹುಳಿ ಎಲ್ಲ ನೋಡ್ಕೊಂಬಿಟ್ಟು ಇದನ್ನು ಚಲೋ ಹೊತ್ತಂಗೆ ಕುದಿಸ್ಕೋಬೇಕು ನೋಡಿರಿ. ಮೇನ್ ಇನ್ನೆಲ್ಲ ಆಯಿತು, ಕುದಿಬೇಕು. ಕುದೀತಪ್ಪ ಅಂದ್ರೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ರೊಟ್ಟಿ ಇಲ್ಲ ಚಪಾತಿ ಇಲ್ಲ ಅನ್ನಕ್ಕೂ ತಿಂತೀರೋ ಯಾವುದ್ರ ಜೊತೆ ತಿಂತೀರೋ ಎಲ್ಲದರ ಜೊತೆನೂ ಹಾಕ್ಕೊಂಡು ಊಟ ಮಾಡೋಕೆ ನಮ್ದು ಈರುಳ್ಳಿ ಸಾಂಬಾರು ರೆಡಿ. ಎಲ್ಲ ಹಾಕಿ ಉಪ್ಪು ಖಾರ ನೋಡೈತಿ, ನಮ್ದು ಇಲ್ಲಿ ಕರೆಕ್ಟಾಗೈತಿ. ಇವಾಗ ನಾನು ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ತೀನಿ ಚೆನ್ನಾಗಿ. ಒಂದು ಹತ್ತು ನಿಮಿಷ ಕುದಿಯಕ್ಕೆ ಬಿಟ್ಟಿದ್ದೀನಿ ಸಾರು. ಇವಾಗ ನೋಡಿರಿ, ಸಾರು ಕುದ್ದು ಉಕ್ಕು ಬರ್ತಾಯ್ತದ.
ಆಹಾ, ಘಮ ಘಮ ಅಂತೈತೆ ಹೆಂಗೆ ಸಿಡಿತಿರುತ್ತೆ. ಹುಷಾರಾಗಿ ತಿರುಗಾಡಬೇಕು ಈ ಟೈಮಲ್ಲಿ, ಸಿಡಿಯಾಕತ್ತು. ಇವಾಗ ಇದು ನಮ್ದು ಈರುಳ್ಳಿ ಸಾಂಬಾರು ರೆಡಿ ನೋಡಿರಿ. ನಾನು ಒಲೆ ಆರಿಸಿದ್ದೀನಿ ಇವಾಗ. ಆರಿಸಿ ಒಂದು ಸ್ವಲ್ಪ ಇದನ್ನು ಮುಚ್ಚಿ ಬಿಡೋಣ. ನೋಡಿರಿ, ಇದು ಖಡಕ್ ರೊಟ್ಟಿ, ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿ. ಆ ರೊಟ್ಟಿಗೆ ಹಾಕಿದ್ದೀನಿ. ಹಂಗೆ ರೊಟ್ಟಿ ನೆನೆಸ್ಕೊಂಡಾರು ತಿನ್ಬೋದು, ಇಲ್ಲ ಅನ್ನಕ್ಕಾದರೂ ಓಕೆ. ಇದಕ್ಕೆ ಹಿಂಡ್ಕೊಳ್ಳಿಕ್ಕೆ ಸ್ವಲ್ಪ ಲಿಂಬೆಹಣ್ಣು. ಈ ಅನ್ನ ಸಾಂಬಾರಿಗೆ ಲಿಂಬೆಹಣ್ಣು ಹಾಕಿದ್ರೆ ಅದ್ರ ಮಜಾನ ಬೇರೆ, ಅದ್ರ ಟೇಸ್ಟು ಬೇರೆ. ಅದು ತಿಂದವ್ರಿಗೆ ಮಾತ್ರ ಗೊತ್ತು. ಯಾರ್ಯಾರು ಅನ್ನ ಸಾಂಬಾರ್ನ್ಯಾಗ ಲಿಂಬೆಹಣ್ಣು ಬಳಸ್ಕೊಂಡು ತಿಂತೀರಿ ಅಂತ ಕಮೆಂಟ್ ಮಾಡಿರಿ. ಹಂಗೆ ಇದ್ರ ಜೊತೆ ಸೈಡಿಗೆ ತಿನ್ಕೊ ತಿನ್ನೋಕೆ ಮೂಲಂಗಿ, ಸೌತೆಕಾಯಿ, ನಿಮಗೆ ಬೇಕಂದ್ರೆ ಹಸಿ ಈರುಳ್ಳಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಂಗೆ ಬೇಕು ಹಸಿ ತರಕಾರಿ ಎಷ್ಟಿರುತ್ತೋ ಅಷ್ಟು ಊಟ ತಿನ್ಬೇಕನ್ಸುತ್ತೆ, ಹಾಗಾಗಿ ಹಸಿ ತರಕಾರಿ ತೊಗೊಂಡಿದ್ದೀನಿ. ನಿಮಗೆ ಯಾರಿಗೆಲ್ಲ ಹಸಿ ತರಕಾರಿ ತಿನ್ನೋದು ಇಷ್ಟ ಅಂತ ದಯವಿಟ್ಟು ಕಾಮೆಂಟ್ ಮಾಡಿರಿ. Thank you.